ಬಿಜೆಪಿ ಸಂಸದ ಬೈಜಯಂತ್ ಪಾಂಡಾ ನೇತೃತ್ವದ ಸರ್ವಪಕ್ಷ ನಿಯೋಗ ಇಂದು ಬಹ್ರೇನ್ ತಲುಪಿದ್ದು, ಅಲ್ಲಿನ ರಾಯಭಾರಿ ವಿನೋದ್ ಕೆ ಜಾಕೋಬ್ ಬರಮಾಡಿಕೊಂಡರು. ಬಳಿಕ ನಡೆದ ಮಾತುಕತೆ ವೇಳೆ ಮಾಜಿ ವಿದೇಶಾಂಗ ಕಾರ್ಯದರ್ಶಿ ಹರ್ಷವರ್ಧನ್ ಶ್ರಿಂಗ್ಲಾ, AIMIM ಸಂಸದ ಅಸಾವುದ್ದೀನ್ ಓವೈಸಿ, ರಾಜ್ಯಸಭಾ ಸದಸ್ಯೆ ರೇಖಾ ಶರ್ಮಾ, ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ ಗುಲಾಂ ನಬಿ ಆಜಾದ್, ರಾಜ್ಯಸಭಾ ಸದಸ್ಯ ಸತ್ನಂ ಸಿಂಗ್ ಸಂಧು, ಸಂಸದರಾದ ಫಾಂಗ್ನಾನ್ ಪೊನ್ಯಾಕ್, ನಿಶಿಕಾಂತ್ ದುಬೆ ಉಪಸ್ಥಿತರಿದ್ದರು. ಗಡಿಯಾಚೆಗಿನ ಭಯೋತ್ಪಾದನೆ ವಿರುದ್ಧ ಭಾರತ ಅಚಲ ನಿಲುವು ಹೊಂದಿದೆ. ಭಾರತ ಭಯೋತ್ಪಾದನೆ ಬಗ್ಗೆ ಶೂನ್ಯ ಸಹಿಷ್ಣುತೆಯ ದೃಢ ಸಂದೇಶವನ್ನು ಪ್ರಸ್ತಾಪಿಸುತ್ತದೆ ಎಂದು ನಿಯೋಗ ತಿಳಿಸಿದೆ. ಈ ನಿಯೋಗವು ಸೌದಿ ಅರೇಬಿಯಾ, ಕುವೈತ್ ಮತ್ತು ಅಲ್ಜೀರಿಯಾಕ್ಕೂ ಸಹ ಭೇಟಿ ನೀಡಲಿದೆ. ಕಾಂಗ್ರೆಸ್ ಸಂಸದ ಶಶಿ ತರೂರ್ ನೇತೃತ್ವದ ಮತ್ತೊಂದು ಉನ್ನತ ಮಟ್ಟದ ಸರ್ವಪಕ್ಷ ನಿಯೋಗವು 5 ರಾಷ್ಟ್ರಗಳ ರಾಜತಾಂತ್ರಿಕ ಸಂಪರ್ಕಕ್ಕಾಗಿ ಇಂದು ಬೆಳಗ್ಗೆ ದೆಹಲಿಯಿಂದ ಪ್ರಯಾಣ ಬೆಳೆಸಿದೆ. ಈ ನಿಯೋಗವು ಗಯಾನ, ಅಮೆರಿಕ, ಪನಾಮಾ, ಬ್ರೆಜಿಲ್ ಮತ್ತು ಕೊಲಂಬಿಯಾಗೆ ಭೇಟಿ ನೀಡಲಿದೆ. ಈ ಮಧ್ಯೆ ಜೆಡಿಯು ಸಂಸದ ಸಂಜಯ್ ಝಾ ನೇತೃತ್ವದ ನಿಯೋಗ ಜಪಾನ್ಗೆ ಭೇಟಿ ನೀಡಿದ್ದು, ರಾಯಭಾರ ಕಚೇರಿಯಲ್ಲಿ ಭಾರತೀಯ ವಲಸಿಗ ಸದಸ್ಯರೊಂದಿಗೆ ಸಂವಾದ ನಡೆಸಿತು. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ಕೃತ್ಯದ ಹಿಂದೆ ಪಾಕಿಸ್ತಾನದ ಕೈವಾಡವಿರುವುದು ಸಾಬೀತಾಗಿದೆ. ಇದಕ್ಕೆ ಪ್ರತಿಯಾಗಿ ಆಪರೇಷನ್ ಸಿಂಧೂರ್ ಮೂಲಕ ಭಾರತ ಭಯೋತ್ಪಾದಕರ ನೆಲೆಗಳನ್ನು ನಾಶ ಮಾಡಿದೆ. ಭಯೋತ್ಪಾದನೆ ಮತ್ತು ಮಾತುಕತೆ ಒಟ್ಟಿಗೆ ಸಾಗಲು ಸಾಧ್ಯವಿಲ್ಲ ಎಂದು ತಿಳಿಸಿರುವ ನಿಯೋಗ ಜಪಾನ್ನ ಎಲ್ಲೆಡೆ ಈ ಸಂದೇಶವನ್ನು ತಲುಪಿಸುವಂತೆ ಭಾರತೀಯ ವಲಸಿಗರಲ್ಲಿ ಮನವಿ ಮಾಡಿದೆ. ಡಿಎಂಕೆ ಸಂಸದೆ ಕನ್ನಿಮೋಳಿ ನೇತೃತ್ವದ ಸರ್ವಪಕ್ಷ ನಿಯೋಗ ರಷ್ಯಾಗೆ ಭೇಟಿ ನೀಡಿದ್ದು, ಭಯೋತ್ಪಾದನೆ ಕುರಿತ ಭಾರತದ ಸ್ಪಷ್ಟ ನಿಲುವು ಹಾಗೂ ಹೋರಾಟ ಸಂಕಲ್ಪವನ್ನು ರಾಜತಾಂತ್ರಿಕವಾಗಿ ವಿವರಿಸಿದ್ದು, ಭಾರತೀಯ ವಲಸಿಗರೊಂದಿಗೆ ಸಂವಾದ ನಡೆಸಿದ್ದಾರೆ.
Military and the government in Pakistan.
ಮಾಸ್ಕೋದಲ್ಲಿ ಭಾರತದ ನಿಯೋಗ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಸ್ಮಾರಕಕ್ಕೆ ಭೇಟಿ ನೀಡಿ ನಮನ ಸಲ್ಲಿಸಿತು.
What happened? He was here, like this, then come back statue.